ಹೀಗೆ ಸರ್, ನೀವು ಆರಾಮಾಗಿ ಕೂತ್ಕೊಳ್ಳಿ, ನಿಮಗೆ ಬೀಳ್ಸಲ್ಲ ನಾವು. ಹಿಂಗೆ ಹಿಂಗೆ ಸರ್, ಆಯ್ತಾ?
ಆರಾಮ ಸರ್, ಫ್ರೀ ಕಾಲ್
ಹಿಂಗೆ ಹಾಕಿ, ಓಕೆನಾ?
ನೀವು ಈ ಸಪೋರ್ಟ್ ಕೊಡೋಂಗಿಲ್ಲ ಸರ್, ಇದ್ರ ಸಪೋರ್ಟ್ ಕೊಡೋಂಗಿಲ್ಲ, ಓನ್ಲಿ ಬೆರಳು ಮಾತ್ರ.
ಹಾ. ಓನ್ಲಿ ಬೆರಳು ಮಾತ್ರ.
ಓನ್ಲಿ ಬೆರಳು.
ಎರಡು ಬೆರಳು ಅಷ್ಟೇ.
ನಾನು ಒನ್ ಟೂ ತ್ರೀ ಹೇಳ್ತೀನಿ, ಆವಾಗ ಎತ್ತಿ. ನಾನು ಹೇಳ್ತೀನಿ, ಹಾಕಿ ಸರ್ ಬೆರಳು. ರೆಡಿನಾ ಸರ್? ಒನ್ ಟೂ ತ್ರೀ, ಎತ್ತಿ ಸರ್, ಎತ್ತಿ ಸರ್, ಎತ್ತಿ ಸರ್. ಆಗಲ್ಲ.
ಇನ್ನೊಂದ್ಸತಿ
ಇನ್ನೊಂದ್ಸತಿ ಫೀಲ್ ಮಾಡಿ, ಇನ್ನೊಂದು ಇಲ್ಲಿ ಕರೆಕ್ಟಾಗಿ ಹಾಕೊಳ್ಳಿ ನೀವು.
ಇನ್ನೊಂದು ಟೈಮ್ ಟ್ರೈ ಮಾಡಿ
ಕರೆಕ್ಟ್, ಹಾ, ಇಲ್ಲಿ ಹಾಕಿ. ಹಾ, ನೀವು ಅಲ್ಲಿ ಹಾಕಿ. ಓಕೆ, ಒಂದೇ ಎ- ಬೆರಳುಗಳಷ್ಟೇ, ಓಕೆನಾ?
ಓನ್ಲಿ ಓನ್ಲಿ ಬೆರಳು ಅಷ್ಟೇ, ಓನ್ಲಿ ಸರ್, ರೆಡಿ.
ಒನ್ ಟೂ ತ್ರೀ, ಎತ್ತಿ ಸರ್, ಎತ್ತಿ ಸರ್. ಆಗ್ತಿದೆಯಾ ಸರ್?
ಆಗ್ತಾ ಇಲ್ಲಲ್ಲ.
ಸರ್, ರಿಸ್ಟ್ ಬ್ಯಾಂಡ್ ಎಸ್, ತಗೊಳ್ಳಿ.
ಈ ಕಡೆ.
ಮಾಡಿ. ಸ್ವಲ್ಪ ಸ್ವಲ್ಪ ನೀರು ಕುಡೀರಿ.
ಅಲ್ಲಿ ಯಾವ ಸ್ಟೇಷನ್ ನೀವು demo ಕೊಟ್ಟಿರಲ್ಲ, ಅಲ್ಲಿ ಸಾಹೇಬ್ರಿಗೆ ವಿಷಯ ತಿಳಿಸಿ
ಹಾ.
ಸರ್, ನಾನು ಹೇಳ್ತೀನಿ ಸರ್, ಒಂಚೂರು ಹಿಂಗೆ ವಿಡಿಯೋ ಮಾಡಿ ವಿಡಿಯೋ ಮನೆ
ಎಲ್ಲ ವಿಡಿಯೋ ವಿಡಿಯೋ ಮಾಡಿಕೊಡ್ರಿ.
ಜಸ್ಟ್ ಈಗ ಒಂದು ಫೈವ್ ಟೆನ್ ನೀವು ಕೂಡ
ರೂರಲ್ ಸ್ಟೇಷನ್.
ವಿಡಿಯೋ ಮಾಡ್ಬೇಕು, ಫೋಟೋ ತೆಗಿಬೇಕು.
ಸರ್, ಒಂದು ಫೈವ್ ಟೆನ್.
ಆಮೇಲೆ ನಮ್ಮ ಬ್ರದರ್.
ಮಾಡಿದ್ದು ಅವ್ರಿಗೆ
ಹಾಂ ಹಾಂ,
ಮಹೇಶ್ ಬರೋಬ್ಬರಿ
ಬೇರೆ ಪೊಲೀಸ್ ಸ್ಟೇಷನ್ ಇದು ಮಾಡಿರಲ್ಲ
ಫೋನ್ ಫೋನ್
ತಯಾರಾಕತ್ತಾನ ಇಲ್ಲಿ.
ಆ ಟೈಪ್.
ಮಾಡ್ಕೊಡ್ತೀವಿ ಸರ್, ನಾವು ವಾಟ್ಸಪ್ ಮಾಡಿ.
ಏನ್ ತಗೊಂಡಿದ್ರೆ ಸೇಮ್ ಬೆರಳೆ, ಕೈ ಏನು ಬೇಡ, ಬೆರಳೆ, ಓಕೆನಾ? ಸೇಮ್ ಹಾಕಿ ಸರ್ ಇವಾಗ.
ಸೇಮ್ ಹಿಂಗೆ ಹಾಕ್ಕೊಂಡು ಸರ್.
ಸೇಮ್
ಸೇಮ್ ಹಾಗೆ.
ಮೊಬೈಲ್ ಕೊಡಿ.
ಸೇಮ್ ಕೈ ಇದು ಮಾಡ್ಕೊಂಡು ಲಾಕ್ ಮಾಡ್ಕೊಂಡು ಹಾಕಿ ಸರ್.
ಅಲ್ಲಿ ಬಡ ಮ್ಯಾಲೆ ಮತ್ತೆ ಇದಕ್ಕೆ ಹೋಗಿರಿ.
Okay, one ಒನ್ ಟೂ ತ್ರೀ, ಎತ್ತಿ ಸರ್.
ಇಲ್ಲ ಸರ್.
ಹಾ. ವಾ.
ಸರ್, ಎರಡೇ ಮೇಲೆ ಸರ್, ಎರಡೇ ಮೇಲೆ.
ಅಯ್ಯೋ, ಎರಡು ಬರಣ ಹೇಳ್ತಾರಲ್ಲ ಬರೇ.
ಅಲ್ಲ ಸರ್, ಹೌದಾ?
ಹಾಂ, ನಾಲ್ಕು ಜನ ಬೇಡ ಸರ್, ನಾಲ್ಕು ಜನ ಬೇಡ ಸರ್.
ಸರ್, ಏನಂದ್ರೆ ಇವತ್ತು ನಮ್ಮ ಬಾಡಿ
ಇನ್ನೊಂದು ಟೈಮ್ ನೋಡ್ಬೋದು ಸರ್, ಏನು ತೊಂದರೆ ಇಲ್ಲ. ಹಾಂ, ಇನ್ನೊಂದು ಟೈಮ್ ಮಾಡ್ತೀವಿ.
ಸರ್ ತುಂಬಾ ಇನ್ನೊಂದ್ಸತಿ ಮಾಡ್ಬೋದು, ಮಾಡಿ ಮಾಡಿ.
ಇನ್ನೊಂದ್ಸಲ ಇಲ್ಲಿ ಎತ್ಬಿಡ್ತೀರಾ?
ಹಾ, ಮಾಡಿ ಸರ್, ಒಂದ್ಸತಿ ಒಂದ್ ಸ್ವಲ್ಪ
ಇನ್ನೊಂದ್ಸಲ ಇಲ್ಲಿ ಎತ್ಬಿಡ್ತೀರಾ?
ಒಂದಷ್ಟು ಪುಷ್ ಮಾಡಿ.
ಪುಷ್ ಮಾಡಿ.
ಇಲ್ಲ ಸರ್, ಏನು ಸರ್ ಬೀಳ್ತಿಲ್ಲ ಸರ್, ಏನು ತೊಂದರೆ ಇಲ್ಲ.
ಓಕೆ, ಹಾ, ಮುಂದೆ ಕಾಲ್ ತಗೊಳ್ಳಿ. ಹಾ, just one two three, ಎತ್ತಿ ಸರ್.
Ready, two, three.
ವಾ, ನೋಡಿ ಸರ್.
ತೆಗೆ ತೆಗೆದ.
ಹಾ, ಇದೆ ಸರ್ ಇವತ್ತು.
ತೆಗೀರಿ ಮಾಡಿ ಮೊಬೈಲ್.
ಯಾಕಂದ್ರೆ ಇವತ್ತು ಆಗ್ತಾ
ಟಚ್ ಮಾಡಿ ಹಿಂಗೆ.
ಮೊಬೈಲ್ ಟಚ್ ಮಾಡ್ಬಿಟ್ಟು ಎತ್ತಿ ಸರ್, ಇನ್ನೊಂದು ಸರಿ ಎತ್ತಿ ಟ್ರೈ ಮಾಡಿ.
ಇರುವಂತದ್ದು ಹಿಂದ್ಗಡೆ ಮೊಬೈಲ್ ಟಚ್ ಮಾಡಿ
ಟಚ್ ಮಾಡಿ, ಟಚ್ ಮಾಡಿ ಹಿಂಗೆ.
ಇವ್ರೆ ಅಲ್ಲಿ ಸಾಹೇಬ್ರು ಬೆಲ್ಟ್ ಹಾಕಿ.
ಎಲ್ಲ ಕಟ್ ಮಾಡ್ಕೊಡಿ ಸರ್.
ಬೆಲ್ಟ್ ಕೊಡಿ. ಹೇಳಿ ಸರ್ ಮೊಬೈಲ್.
ಅದು ಸ್ವಲ್ಪ ಉದ್ದ ಬರುತ್ತೆ ಸರ್.
ಇದು ಉದ್ದ ಬರುತ್ತೆ ಸರ್, ಕೊಡಿ ಸರ್. ಸರ್, ಬಿಟ್ಕೊಡಿ. ಈ ಥರ ಉದ್ದ ಬರುತ್ತೆ ಸರ್.
ಮೊಬೈಲ್ ಮುಟ್ಬಿಟ್ಟು ಎತ್ತಿ ಸರ್, ಈಗ ನೋಡೋಣ ಮತ್ತೆ ಅದೇ demo ಮಾಡ್ಬೋದು.
ಬೈಕ್ ಮೇಲೆ ತುಂಬ ಕಟ್ಕೊಬೋದು.
ಹಾಂ, ಈಗ ಎತ್ತಿ ಸರ್, ಟ್ರೈ ಮಾಡಿ.
ತುಂಬ ಕಾಲು ಬರ್ತಾ ಇರ್ತದೆ ಕೂಡ ಕಟ್ಕೊಬೋದು. ನಮ್ಮ ಬ್ರದರ್ ಫೋನ್ ಸರ್,
ಮಹೇಶ್ ಫುಲ್ ತಯಾರಾಕತ್ತಾನಪ್ಪ.
ಇಡೀ ಡಿಪಾರ್ಟ್ಮೆಂಟ್ಗೆ ನಾವು ಇದು ಮಾಡ್ತೀವಿ.
ಎತ್ತದಲ್ಲ ಎತ್ತ.
ಮೊಬೈಲ್ ಎಲ್ಲರೂ ಮುಟ್ಟಿದ್ರಲ್ಲ? ಹಾ, yes sir. One two three, ಎತ್ತಿ ಸರ್, ಎತ್ತಿ ಸರ್, ಎತ್ತಿ ಸರ್.
ನಾನೇ ಒಂದು ಹದಿನೈದು ಒಂದು.
ಆಗಲ್ಲ ಸರ್, ಅದು ಪ್ರೂವ್ ಅದು.
ಹೇಳಕತ್ತೆ ಸಣ್ಣ ಆದ್ರೆ.
ಇಪ್ಪತ್ತು ಇಪ್ಪತ್ತು.